ಕೂತಿದ್ದೆ. ಆಗ ರಕ್ಷಿತ್ ಶೆಟ್ಟಿ ಅನ್ನುವರು ಕರೆ ಮಾಡಿದ್ರು ಆ ಲೈವಿಗೆ. ಕರೆ ಮಾಡುವಾಗ ಅವರು ಸ್ವಲ್ಪ ದೈವಾರಾಧನೆಯನ್ನ ಸ್ವಲ್ಪ ತುಚ್ಛವಾಗಿ ಮಾತಾಡಿದ ರೀತಿ ನನಗನಿಸ್ತು, ನನ್ನ ವೈಯಕ್ತಿಕ ಅದು. ಅದಕ್ಕೆ ಆಂಕರ್ ಕೇಳ್ತಾರೆ ಅವರ ಹತ್ರ, ಹಾಗಾದ್ರೆ ದೈವಾರಾಧನೆಯನ್ನು ಅನುಕರಣೆ ಮಾಡೋದು ಸರಿಯಾ ಅಂತ. ಸೊ ರಕ್ಷಿತ್ ಶೆಟ್ಟಿ ಅವರು ಸರಿ ಅಂತಾರೆ. ಆಗ ನಾನು ನೋಡಿ ಇವರ ಭಾಷೆ ನೋಡಿದ್ರೆ ಗೊತ್ತಾಗ್ತದೆ ಅಂತ ಹೇಳಿದ್ದೇನೆ. ತುಳುವಲ್ಲಿ ನಾವು ಹೇಳ್ತೇವೆ, ಯಾರಾದ್ರೂ ಒಟ್ರಾಶಿ ಮಾತಾಡಿದ್ರೆ ಅಥವಾ ಮಾತಾಡಿದ್ದು ನಮಗೆ ಅದು ಸಮಂಜಸ ಅಂತ ಅನ್ಸ್ದೇ ಇದ್ದಾಗ ನಾವು ಭಾಷೆ ದಾಂತಿ ನಾಯಿ ಅಂತ ಹೇಳ್ತೇವೆ. ಕುಂದಾಪುರದಲ್ಲಿ ಕೂಡ ಈ ಪದ ಬಳಕೆ ಇದೆ. ಅದ್ರಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಭಾಷೆ ಇಲ್ಲದ್ದು ಅಂತ ಹೇಳ್ತಾರೆ ಕುಂದಾಪುರದಲ್ಲಿ ಕೂಡ. ಸೊ ಇಡೀ ಕಾರ್ಯಕ್ರಮದಲ್ಲಿ ಕುಂದ ಕನ್ನಡವನ್ನ ಯಾರೂ ಬಳಸಲಿಲ್ಲ, ಆತನು ಬಳಸಲಿಲ್ಲ, ಆಂಕರು ಬಳಸಲಿಲ್ಲ, ನಾನು ಬಳಸಲಿಲ್ಲ. ಸೊ ಇದೇನಾಯ್ತು, ನೆಕ್ಸ್ಟ್ ಡೇ ಇದನ್ನ ಇವರು ಖಾಲಿ ನನ್ನ ಭಾಷೆ ಇಲ್ಲದವ ಅಂತ ನಾನದ್ರಲ್ಲಿ ಭಾಷೆ ನೋಡಿದ್ರೆ ಗೊತ್ತಾಗ್ತದೆ ಅಂತ ಏನ್ ಹೇಳಿದೆನೋ ಅದನ್ ಮಾತ್ರ ಇವರು ನೆಕ್ಸ್ಟ್ ಡೇ, ಈಗ 7 ತಾರೀಕಿಗೆ ನಾನು ಲೈವ್ ಕೊಟ್ಟಿದ್ದೇನೆ ಸಂಜೆ 8 ಮತ್ತು 9ಕ್ಕೆ ರಿಷಬ್ ಶೆಟ್ಟಿ ಹಿತೈಷಿ ಬಳಗ ಅನ್ನೋ ಒಂದು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ತುಂಬಾ ಮಂದಿ, ಒಂದು 7-8 ಮಂದಿ ಡಿಸ್ಕಸ್ ಮಾಡ್ತಾರೆ. ಈ ವಿಡಿಯೋವನ್ನ ಎಡಿಟ್ ಮಾಡುವ, ಇದನ್ನ ಎಡಿಟ್ ಮಾಡಿ ಎಲ್ಲರೂ ಒಂದೇ ರೀತಿ ಪೋಸ್ಟ್ ಹಾಕುವ, ಅದ್ರಲ್ಲಿ ಸಹನಾ ಕುಂದರ್ ಅವರು ಕುಂದರ್ ವರ್ಸಸ್ ಕುಂದಾಪುರ ಕನ್ನಡ ಅಂತ ಹಾಕುವ, ಅವಳು ಕುಂದಾಪುರ ಕನ್ನಡದ ವಿರುದ್ಧ ಇದ್ದಾಳೆ ಅಂತ ಬಣ್ಣಿಸುವ, ಮತ್ತು ನೀವು ಆ ಲಿಂಕ್ ಅನ್ನ ನಮ್ಗೆ ಹಾಕಿ ಯಾರು ಅವಳ ಪರವಾಗಿ ಮಾತಾಡಿದ್ರೆ ನಾವು ರುಬ್ಬುವ ಅಂತ ಒಂದು ಆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಮೆಸೇಜಸ್ ಮಾಡಿದ್ದಾರೆ. ಆ ಒಂದು ಸ್ಕ್ರೀನ್ ಶಾಟ್ಗಳು ನನಗೆ ಸಿಕ್ಕಿದೆ, ಅದನ್ನ ನಾನು ನನ್ನ ಫೇಸ್ಬುಕ್ ಪ್ರೊಫೈಲ್ ನಲ್ಲಿ ಹಾಕಿದ್ದೇನೆ. ಸೊ ನಾವು ತುಳು ಮಾತಾಡ್ತೇವೆ, ಮಾತೃಭಾಷೆ. ನಾನು ಕನ್ನಡ ಮಾಧ್ಯಮದಲ್ಲಿ ಓದಿದ್ದು, ಕನ್ನಡವನ್ನ ನಾನು ಬಹಳಷ್ಟು ಗೌರವಿಸ್ತೇನೆ. ನಾನು ಕನ್ನಡ ಭಾಷಣದಲ್ಲೇ 7 ಸಲ ರಾಜ್ಯ ಮಟ್ಟದ ಬಹುಮಾನ ಕೂಡ ತಗೊಂಡವಳು. ಹಾಗಾಗಿ ನನಗೆ ಕನ್ನಡ ಮತ್ತು ಕುಂದ ಕನ್ನಡ ಮತ್ತು ಎಲ್ಲಾ ರೀತಿಯ ಕನ್ನಡದ ಮೇಲೆ ಬಹಳಷ್ಟು ಅಭಿಮಾನ ಇದೆ. ಮತ್ತು ನಾನು ಎಲ್ಲೂ ಒಂದು ಸರಿಯಾದ ನಿರ್ದಿಷ್ಟವಾದ ಭಾಷೆಯ ಬಗ್ಗೆ ಮಾತಾಡಿದ್ದಲ್ಲ, ಅವನು ಮಾತಾಡುವ ದಾಟಿ ಮತ್ತು ಶೈಲಿಗೆ ಮಾತಾಡಿದ್ದು. ಇದನ್ನ ಇವರು ಸಾಮಾಜಿಕ ಜಾಲತಾಣದಲ್ಲಿ ಹೇಗೆ ಅದನ್ನ ಹಬ್ಬಿಸ್ತಾ ಇದ್ದಾರೆ ಕೇಳಿದ್ರೆ, ಒಂದು ತುಳು ಮತ್ತೆ ಕನ್ನಡ, ಕುಂದಾಪುರ ಕನ್ನಡ ಭಾಷೆಯ ನಡುವೆ ಒಂದು ವೈಷಮ್ಯ ಬರುವ ರೀತಿಯಲ್ಲಿ ಮಾಡ್ತಿದ್ದಾರೆ. ಅದ್ರಲ್ಲಿ ಪ್ರವೀಣ್ ಯಕ್ಷಿಮಠ ಮತ್ತೆ ರಕ್ಷಿತ್ ಶೆಟ್ಟಿ ಬೆಳ್ಳಾಲ, ಅಶ್ವಥ್ ಕೊಟ್ಟಾರಿ ಕೆರಾಡಿ, ಮತ್ತೆ ಲಕ್ಷ್ಮಣ್ ಶೆಟ್ಟಿ ಬೈಲೂರು, ಹಾಗೆಯೇ ಇನ್ನು ದಿವ್ಯಾಧರ್ ಶೆಟ್ಟಿ, ಇವರೆಲ್ಲ ಮಾತಾಡಿದಂತಹ ಸ್ಕ್ರೀನ್ ಶಾಟ್ಗಳನ್ನ ನಾನು ತಗೊಂಡಿದ್ದೇನೆ. ಸೊ ಇದು ಹೈಲಿ ಅಫೆನ್ಸಿವ್. ನಾನೇನಾದ್ರು ತಪ್ಪು ಮಾಡಿದ್ದೆ ಅದ್ರಲ್ಲಿ ನಾನು ಕ್ಷಮೆ ಕೇಳಲಿಕ್ಕೆ ಅರ್ಹ, ಬಟ್ ನಂದು ತಪ್ಪೇ ಇಲ್ಲ, ಹಾಗಾಗಿ ಕ್ಷಮೆ ಕೇಳುವಂತ ಪ್ರಶ್ನೆ ಇಲ್ಲ. ನಾನು ಈ ದಿನ ಅದಕ್ಕೋಸ್ಕರ ಇವರ ಮೇಲೆ FIR ದಾಖಲಿಸಬೇಕು ಅಂತ ನಿರ್ಧಾರ ಮಾಡಿದ್ದೇನೆ. ಸೆಕ್ಷನ್ 356 BNS ಅಡಿಯಲ್ಲಿ ಮತ್ತೆ 504 ಅವರು ಪ್ರೊವೋಕ್ ಮಾಡ್ತಿದ್ದಾರೆ, ಬ್ರೀಚ್ ಆಫ್ ಪೀಸ್ ಆಗ್ತಾ ಇದೆ. ಇನ್ನೊಂದು 505 ಲ್ಯಾಂಗ್ವೇಜ್, ಕನ್ನಡ ಭಾಷಾ, ಕನ್ನಡ ಮತ್ತು ತುಳು ಭಾಷೆಗಳ ಮಧ್ಯೆ ವೈಷಮ್ಯ ಹರಡ್ತಿದ್ದಾರೆ. ಇದು ಚಂದ ಕಾಣುದಿಲ್ಲ.
ಬಂದಿದ್ದೇನೆ SP ಆಫೀಸಿಗೆ. ಸೊ ಕಾನೂನು ಪ್ರಕಾರದ ಕಾನೂನು ಕ್ರಮವನ್ನು ಕೈಗೊಂಡು ಕಾನೂನು ನಿಟ್ಟಿನಲ್ಲಿ ಈ ಬಗ್ಗೆ ನಾನು ಹೋರಾಟ ಮಾಡ್ತೇನೆ, ಖಂಡಿತ ಹೋರಾಟ ಮಾಡ್ತೇನೆ. ಎರಡು ಭಾಷೆಗಳ ಮಧ್ಯೆ ಮತ್ತು ಎಲ್ಲಾ ಭಾಷೆಗಳ ಮಧ್ಯೆ ಗೌರವ ಇದೆ ಎಲ್ರಿಗೂ.
ಒಂದು ನಿಮಿಷದಲ್ಲಿ ಹೇಳಿ, ಈ ಚಿತ್ರ.
ದೈವಾರಾಧನೆ ಒಂದು ಪ್ರದರ್ಶನ ಕಲೆ ಅಲ್ಲ, ಅದು ಆರಾಧನಾ ಕಲೆ ಒಂದನೇದು. ಇನ್ನೊಂದು, ಅದರಲ್ಲಿ ದೈವದ ನರ್ತನ ಮತ್ತೆ ದೈವಾರಾಧನೆ ಬಳಕೆ ಮಾಡುವುದನ್ನು ನಾನು ವಿರೋಧಿಸ್ತೇನೆ.